ಇವತ್ತು ಆಸ್ಟ್ರೇಲಿಯಾದ ಪರ್ತ್ನಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಶುರುವಾಗಿದೆ. ಮೊದಲ ಟೆಸ್ಟ್ ಇಲ್ಲಿ ಭಾರತ ಭಾರಿ ನಿರಾಸೆಯನ್ನು ಮೂಡಿಸಿ ನೂರೈವತ್ತಕ್ಕೆ ಆಲ್ಔಟ್ ಆಯಿತು. ಆದರೆ ಆಸ್ಟ್ರೇಲಿಯಾ ಏನೋ ಭಾರಿ ರನ್ ಸ್ಕೋರ್ ಮಾಡಿ ಹೋಮ್ ಗ್ರೌಂಡಲ್ಲಿ ಹಬ್ಬ ಮಾಡ್ತಾರೆ ಅಂದರೆ ಆಸ್ಟ್ರೇಲಿಯಾ ಅರವತ್ತೇಳಕ್ಕೆ ಏಳು. ಅಂದರೆ ಇವತ್ತಿಗೆ ಮೊದಲ ದಿನದ ಆಟ ಮುಗಿಯೋ ವೇಳೆಗೇನೆ ಈ ಪರಿಸ್ಥಿತಿ ಅಂದರೆ ಮೂರು ದಿನದ ಒಳಗೇನೆ ಟೆಸ್ಟ್ ಮುಗಿಯೋ ಲಕ್ಷಣ ಕಾಣಿಸ್ತಾ ಇದೆ. ಬ್ಯಾಟಿಂಗ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಪಿಚ್ಚು ಅಂತ ಗೊತ್ತಾಗ್ತಾ ಇದೆ. ಅದರಲ್ಲೂ ಫಾಸ್ಟ್ ಬೌಲರ್ಸ್ಗಳಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇರುವಂಥ ಪಿಚ್ ಅನ್ನಿಸ್ತಾ ಇದೆ. ಜಸ್ಪ್ರೀತ್ ಬುಮ್ರಾ ನಾಲ್ಕು ವಿಕೆಟನ್ನು ತಗೊಂಡು ಭರ್ಜರಿಯಾಗಿ ಮಿಂಚಿದ್ದಾರೆ. ಹಾಗೆಯೇ ಹೇಜಲ್ವುಡ್ ಕೂಡ ನಾಲ್ಕು ವಿಕೆಟನ್ನು ತಗೊಂಡ್ರು ಆಸ್ಟ್ರೇಲಿಯಾ ಕಡೆಯಿಂದ. ಫಾಸ್ಟ್ ಬೌಲರ್ಗಳೇ ಎಲ್ಲ ವಿಕೆಟನ್ನು ಕಬಳಿಸಿ ಬಿಸಾಕಿದ್ದಾರೆ ಆಸ್ಟ್ರೇಲಿಯಾದಲ್ಲಿ. ಮಿಚೆಲ್ ಸ್ಟಾರ್ಕ್ ಎರಡು, ಪ್ಯಾಟ್ ಕಮಿನ್ಸ್ ಎರಡು, ಮಿಚೆಲ್ ಮಾರ್ಷ್ ಎರಡು, ಹೇಜಲ್ವುಡ್ ಎರಡು ವಿಕೆಟನ್ನು ತಗೊಂಡಿರೋದು. ಹಾಗಾಗಿ ಇದು ಫಾಸ್ಟ್ ಬೌಲರ್ಗಳಿಗೆ ಸ್ವರ್ಗ ಅಂತ ಅನಿಸ್ತಾ ಇದೆ ಪರ್ತ್ನ ಪಿಚ್ಚಿನ. ಇಂಡಿಯಾ ಪರವಾಗಿ ಕೆ ಎಲ್ ರಾಹುಲ್ ಅವರ ವಿಕೆಟ್ ತುಂಬ ಕಾಂಟ್ರವರ್ಷಿಯಲ್ ಅನಿಸ್ತು. ಅವರು ತಗೊಂಡಂಥ ಕ್ಯಾಚ್ಗೆ ಇದು ಏನು ಥರ್ಡ್ ಅಂಪೈರ್ ಕೊಟ್ಟಂಥ ಡಿಸಿಷನ್ ಎಲ್ಲ ಟ್ರಾಲ್ ಮಾಡ್ತಾ ಇದ್ದಾರೆ. ಕೆ ಎಲ್ ರಾಹುಲ್ ಚೆನ್ನಾಗೂ ಆಡಿದರು, ಯಾಕೆಂದರೆ ಅವರು ಈ ಸೀರೀಸಲ್ಲಿ ಆಡ್ತಾರೋ ಇಲ್ವೋ ಅನ್ನುವಂಥದ್ದು ಡೌಟ್ ಆಗಿತ್ತು. ಹೈಲೈಟ್ ಅಂದರೆ ನಿತೀಶ್ ರೆಡ್ಡಿ ನಲವತ್ತೊಂದು ರನ್ನನ್ನು ಗಳಿಸಿದ್ರು ಮೊದಲ ಪಂದ್ಯದಲ್ಲೇ, ಮೊದಲ ಟೆಸ್ಟಲ್ಲೇ ಮಿಂಚಿದ್ರು ಅಂತ ಹೇಳ್ಬೋದು ನಿತೀಶ್ ರೆಡ್ಡಿ. ಇನ್ನು ಮತ್ತೊಂದು ಹೈಲೈಟ್ ಅಂದರೆ ಭಾಳ ಮುಖ್ಯವಾಗಿ ಮೊದಲ ಬಾರಿ ಕ್ಯಾಪ್ಟನ್ಸಿ, ಅಂದರೆ ಆಸ್ಟ್ರೇಲಿಯಾ ಎದುರು ಟೆಸ್ಟಲ್ಲಿ ಕ್ಯಾಪ್ಟನ್ಸಿ ಮಾಡಿದಂಥ ಬುಮ್ರಾ ನಾಲ್ಕು ವಿಕೆಟ್ ತೊಗೊಂಡು ಮಿಂಚಿರೋದು. ಇನ್ನು ನಾಳೆ ಒಂದು ಮೂರು ವಿಕೆಟ್ ತೆಗೆದ್ರೆ ಪಟಾಪಟ್ ಅಂತ ಆಸ್ಟ್ರೇಲಿಯಾ ಉದುರು ಹೋದರೆ ಇಂಡಿಯಾ ಇನ್ನೂ ಕೂಡ ಒಂದು ಏಯ್ಟಿ ತ್ರೀ ರನ್ಸ್ ಲೀಡಲ್ಲಿದ್ದಾರೆ. ಸೊ ಇನ್ನೊಂದಷ್ಟು ರನ್ನ ಸ್ಕೋರ್ ಮಾಡಿ ಆಸ್ಟ್ರೇಲಿಯಾನ ಕಟ್ ಹಾಕಿದರೆ ಫಸ್ಟ್ ಟೆಸ್ಟ್ ವಿನ್ ಆದಂಗೆ ಆಗುತ್ತೆ. ಈ ಮುಖಾಂತರ ಟೆಸ್ಟ್ ಚಾಂಪಿಯನ್ಶಿಪ್ ಏನಿದೆ, ಸೊ ಆ ಮೇಸ್ ಏನಿದೆ, ಆ ಮೇಸ್ ತಗೊಳ್ಳೋದಕ್ಕೆ ಟೆಸ್ಟ್ ಚಾಂಪಿಯನ್ಶಿಪ್ ಮುನ್ನುಗ್ಗೋದಕ್ಕೆ ಇಂಡಿಯಾ ಇನ್ನು ಕಳೆದ ಏನು ನ್ಯೂಜಿಲೆಂಡ್ ಮೇಲೆ ಸೋತಿದ್ರಿಂದ ಈಗ ಗೆಲುವು ಭಾರತವನ್ನು ಮುಂದಕ್ಕೆ ತಗೊಂಡೋಗುತ್ತೆ. ಸೊ ಇದು ಹೋಪ್ಸ್ ಬರ್ತಾ ಇರುವಂಥದ್ದು. ಪರ್ತಲ್ಲಿ ಭಾರತ ಗೆಲುವಿಗೆ ಹತ್ರ ಹೋಗುತ್ತೆ ಅಂತಂತೂ ಅನ್ನಿಸ್ತಾ ಇದೆ ಭರ್ಜರಿಯಾಗಿ. ಯಾಕೆಂದರೆ ಮೂರೇ ದಿನಕ್ಕೆ ಟೆಸ್ಟ್ ಮುಗಿಯೋ ಲಕ್ಷಣಗಳು ಕಾಣಿಸ್ತಾ ಇದೆ. ಅರವತ್ತೇಳಕ್ಕೆ ಏಳು ಆಸ್ಟ್ರೇಲಿಯಾ ಬಿಗ್ ಶಾಕಲ್ಲಿದೆ. ನಾಳೆ ಬೆಳಗ್ಗೆ ಇನ್ನೇನು ಅರ್ಲಿ ಮಾರ್ನಿಂಗ್ ಮಾಯಿಶ್ಚರ್ ಜಾಸ್ತಿ ಇರುತ್ತೆ, ಬಹುತೇಕ ಇದು ಬೌಲರ್ಗಳಿಗೆ ಹೆಲ್ಪ್ ಆಗುವಂಥ ಸಾಧ್ಯತೆ ಇದೆ. ನಾಳೆ ಬೇಗನೆ ಆಸ್ಟ್ರೇಲಿಯಾನ ಔಟ್ ಮಾಡಿದರೆ ಇಂಡಿಯಾಗೆ ಒಂದು ಭರ್ಜರಿ ಇನ್ನಿಂಗ್ಸ್ ಕಟ್ಟೋದಕ್ಕೆ ಅವಕಾಶ ಇರುತ್ತೆ. ಸೊ ಇಂಡಿಯಾ ಆಸ್ಟ್ರೇಲಿಯಾ ವಿರುದ್ಧ ಮೊದಲ ಟೆಸ್ಟಲ್ಲಿ ಮುನ್ನಡೆಯನ್ನು ಸಾಧಿಸಿದೆ ಮೊದಲ ದಿನ ಅಂತಲೇ ಹೇಳ್ಬೋದು. ಅದು ಬುಮ್ರಾ ಕ್ಯಾಪ್ಟನ್ಸಿಯಲ್ಲಿ ಮೇಯ್ನಾಗಿ Rohit Sharma ಇರಲಿಲ್ಲ. ಸೊ ಭಾರತದ ಯಂಗ್ ಟೀಮೇ ಆಡ್ತಾ ಇದೆ ಅಂತ ಹೇಳ್ಬೋದು. ಇದು before I P L auction ಕೂಡ ಆಗಿರೋದ್ರಿಂದ ಇದರಿಂದಾಗಿ ಒಂದಷ್ಟು ಪ್ಲೇಯರ್ಗಳು ಕೋಟಿ ಕೋಟಿ ಬೆಲೆಯನ್ನು ಹೆಚ್ಚಿಸ್ಕೊಳ್ಳೋ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ.